ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆ ಧಾರವಾಡದಲ್ಲಿ ನಡೆದಂತ ನೇಮಕಾತಿ ಮತ್ತು ವಯೋಮಿತಿ ಹೆಚ್ಚಳಕ್ಕಾಗಿ ಏನು ಹೋರಾಟ ಆಯಿತು. ಸೊ ಆ ಹೋರಾಟ ಆದಮೇಲೆ ಏನೆಲ್ಲ ಬೆಳವಣಿಗೆ ಇಲ್ಲಿವರೆಗೂ ಆಗಿದೆ ಅಂತ ನೀವು ನೋಡಿದ್ದೀರಾ. ರಾಷ್ಟ್ರ ಮಟ್ಟದಲ್ಲಿ ಈ ವಿಷಯ ಈಗ ಚರ್ಚೆ ಆಗ್ತಾ ಇದೆ. ದೇಶಾದ್ಯಂತ ಹಲವಾರು ಮಾಧ್ಯಮಗಳಲ್ಲಿ, ಪ್ರತಿಷ್ಠಿತ ಮಾಧ್ಯಮಗಳಲ್ಲಿ ಬಿಟ್ಟು ಬಿಡದ ವಿಷಯವನ್ನ ತೋರಿಸ್ತಾ ಇದ್ದಾರೆ. ಬಟ್ ನಮ್ಮ ರಾಜ್ಯ ಸರ್ಕಾರದ ಘನವೆತ್ತ ಮುಖ್ಯಮಂತ್ರಿಗಳು, ಶಿಕ್ಷಣ ಸಚಿವರು, ಗೃಹ ಸಚಿವರು ಎಲ್ಲಿದ್ದಾರೆ ಅಂತಾನೆ ಗೊತ್ತಾಗ್ತಿಲ್ಲ. ಒಂದು ಸಣ್ಣ ಟ್ವೀಟ್ ಮೂಲಕ ಕೂಡ ಈ ಹೋರಾಟದ ಬಗ್ಗೆ ಪ್ರತಿಕ್ರಿಯೆ ನೀಡೋದಕ್ಕೆ ಅವ್ರಿಗೆ ಆಗ್ತಾ ಇಲ್ಲ ಅಂದ್ರೆ ಯಾವ ಮಟ್ಟದ ಒಂದು ಬಂಡತನಕ್ಕೆ ಸರ್ಕಾರ ಇಳಿದು ಬಿಟ್ಟಿದೆ ಅಂತ ತಿಳ್ಕೊಂಡ್ಬಿಡಿ. ಅಂಡ್ ಒಂದಂತೂ ಸತ್ಯ, ಇವ್ರು ಯಾರು ವಿದ್ಯಾರ್ಥಿ ಮತ್ತು ಜನಪರ ಕಲ್ಯಾಣಕ್ಕಾಗಿ ಇರುವಂತವ್ರಲ್ಲ ಅನ್ನೋದು ಸ್ಪಷ್ಟ. ಅಂಡ್ ಕೆಲವೊಂದಿಷ್ಟು ಮಾಧ್ಯಮಗಳು ನಮ್ಮ ರಾಜ್ಯದವು ನೆನ್ಪಿಟ್ಕೊಂಬಿಡಿ, ಆ ಮಾಧ್ಯಮಗಳ ಹೆಸರುಗಳು ಗೊತ್ತಿದೆ ನಿಮ್ಗೆ ಆಲ್ರೆಡಿ, ಅವುಗಳನ್ನ ಯಾವತ್ತೂ ಕೂಡ ಮರಿಬೇಡಿ ನೀವು. ಎಂತಹ ನಾಡದ್ರೋಹಿಗಳು ಇವರೆಲ್ಲ ಅಂತಂದ್ರೆ ಖಂಡಿತವಾಗಿಯೂ ಇಡೀ ರಾಜ್ಯದ ತುಂಬೆಲ್ಲ ಇವತ್ತು ಚರ್ಚೆ ಆಗ್ತಾ ಇದೆ. ಬಡವರ ಮಕ್ಕಳು ಹ್ಮ್ ರೋಡಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ ನೇಮಕಾತಿಗಾಗಿ. ಇವರು ಒಂದು ಸಣ್ಣ ವಿಷಯವನ್ನ ಕೂಡ ಅದ್ರ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇಲ್ಲ ಅಂದ್ರೆ ಇವರೆಲ್ಲ ಯಾವ ಪತ್ರಿಕಾ ಧರ್ಮವನ್ನು ಪಾಲನೆ ಮಾಡ್ತಾ ಇದ್ದಾರೆ ಅನ್ನೋದು. ಇನ್ನೊಂದು, ಒಂದೇ ಒಂದು ಬಾರಿ ಕೆ ಎಸ್ ದವತ್ ಪ್ರತಿಭಟನೆ ನಡೆದಾಗ ಇದೇ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಅವತ್ತೇ ಸಿ ಎಂ ಅವರು ಪ್ರತಿಭಟನೆ ಶುರುವಾದ ಒಂದು ಗಂಟೆಯೊಳಗಡೆ ಟ್ವೀಟ್ ಮೂಲಕ ಪ್ರತಿಕ್ರಿಯೆ ಮಾಡ್ತಾರೆ, ಮರು ಪರೀಕ್ಷೆಗೆ ಆದೇಶ ನೀಡಿ. ಬಟ್ ಇವತ್ತು ಹತ್ತು ಸಾವಿರ ಜನ ಸ್ಟೂಡೆಂಟ್ಸ್ ಅಲ್ಲಿ ಸೇರಿ ಹೋರಾಟ ಮಾಡಿ ಇವತ್ತು ನ್ಯಾಷನಲ್ ವಿಷ ಇಶ್ಯೂ ಆಗಿದೆ. ಈಗ ಆಲ್ರೆಡಿ ನಿಮ್ಮ ಪಕ್ಷದ ಹೈಕಮಾಂಡ್ಗೂ ಕೂಡ ಇದು ಹೋಗಿರುತ್ತೆ ಅನ್ಕೊಂತೀವಿ. ಇಷ್ಟೆಲ್ಲ ಆದ್ರೂ ಒಂದು ಸಣ್ಣ ಟ್ವೀಟ್ ಮಾಡಿ ಆಯ್ತು ನಾವು ವಯೋಮಿತಿ ಹೆಚ್ಚಳ ಮಾಡ್ತೀವಿ, ನೇಮಕಾತಿ ಆರಂಭ ಮಾಡ್ತೀವಿ ಅಂತ ಹೇಳೋದಕ್ಕೂ ನಿಮ್ಗೆ ಬಾಯಿ ಇಲ್ಲ ಅಂದ್ರೆ ಎಷ್ಟರ ಮಟ್ಟಿಗೆ ಸರ್ಕಾರ ವಿದ್ಯಾರ್ಥಿ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದೆ. ಅಂಡ್ ಒಂದಂತೂ ಫೈನಲ್, ಈಗ ಆಲ್ರೆಡಿ ಆಗಿರೋ ಹೋರಾಟ ಏನಿದೆಯಲ್ಲ ಇದು ಜಸ್ಟ್ ಟ್ರೈಲರ್ ಅಷ್ಟೇ, ಒಂದು ಹತ್ತು ಸಾವಿರ ಜನ. ನೆಕ್ಸ್ಟ್ ಇರೋ ಹೋರಾಟ ಇದೆಯಲ್ಲ, ಇವ್ರೇನಾದ್ರೂ ನೇಮಕಾತಿ ಆರಂಭ ಮಾಡಿಲ್ಲ ಅಂದ್ರೆ ಅದು ಬೇರೆ ರೀತಿ ಇರುತ್ತೆ. ಅದು ಏನಾಗುತ್ತೆ, ಯಾವ ರೀ ರೂಪ ಪಡೆಯುತ್ತೆ ಅನ್ನೋದು ಕೂಡ ಊಹೆ ಮಾಡೋದಕ್ಕೂ ಕೂಡ ಆಗಲ್ಲ. ಈಗಾಗಲೇ ಒಂದು ವಾರದ ಗಡುವನ್ನ ವಿದ್ಯಾರ್ಥಿ ಸಂಘಟನೆ ನೀಡಿದೆ. ಒಂದು ವಾರದ ಒಳಗಾಗಿ ಇವ್ರೇನಾದ್ರೂ ಆದೇಶ ಮಾಡಿಲ್ಲ ಅಂದ್ರೆ ಖಂಡಿತವಾಗಿಯೂ ಇನ್ನಷ್ಟು ಪ್ರಬಲವಾಗಿ ಹೋರಾಟ ಶುರುವಾಗುತ್ತೆ. ಅಂಡ್ ಇದು ಅದು ಧಾರವಾಡದಲ್ಲಂತಲ್ಲ, ರಾಜ್ಯದ ಪ್ರತಿ ಜಿಲ್ಲೆ ಮತ್ತು ಬೆಂಗಳೂರಲ್ಲಿ ರಾಜಧಾನಿಯಲ್ಲಿ. ಯಾಕೆ ಅಂತಂದ್ರೆ ಈಗ ಎಲ್ಲ ಅಭ್ಯರ್ಥಿಗಳು ಕೂಡ ನಿಮ್ಮಿಂದ ನಿರುದ್ಯೋಗಿಗಳಾಗಿ ಕೂತಿದ್ದಾರೆ. ಅವ್ರಿಗೆ ಹೆಂಗೋ ಉದ್ಯೋಗ ಇಲ್ಲ, ನೀವೇ ಈಗ ಉದ್ಯೋಗ ಕೊಡಬೇಕು ಅಂದ್ರೆ ರಿಕ್ರೂಟ್ಮೆಂಟ್ ಮಾಡಬೇಕು. ಮಾಡಿಲ್ಲ ಅಂತಂದ್ರೆ ಅವ್ರು ಇದನ್ನೇ ಉದ್ಯೋಗ ಮಾಡ್ಕೊಳ್ತಾರೆ, ಹೋರಾಟ ಮಾಡೋದನ್ನೇ. ಎಷ್ಟು ದಿನ ನೀವು ಮಾಡಲ್ವೋ ಅಲ್ಲಿವರೆಗೂ ನಿಮ್ಮ ಸರ್ಕಾರದ ವಿರುದ್ಧ. ಆದ್ರೆ ಒಂದಂತೂ ಸತ್ಯ, ನೆಕ್ಸ್ಟ್ ಬರುವಂತ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳಾಗಿರ್ಬೋದು, ಯಾವುದೇ ಚುನಾವಣೆಯಲ್ಲಿ ಈಗಿರುವ ಪಕ್ಷ ದೊಡ್ಡ ಮಟ್ಟದ ವಿರೋಧಿ ವಿರೋಧವನ್ನ ಎದುರಿಸ್ ಎದುರಿಸುತ್ತೆ. ಅದು ಕೂಡ ಯುವ ಸಮೂಹದಿಂದ. ಇಷ್ಟೊಂದು ವಿದ್ಯಾರ್ಥಿಗಳನ್ನ ನೋಯಿಸಿ ಇಷ್ಟೊಂದು ನೀವು ಅವರಿಗೆ ಹಿಂಸೆ ಕೊಟ್ಟು ರಸ್ತೆ ರಸ್ತೆಯಲ್ಲಿ ನೀನು ಆ ಬಿಸಿಲಲ್ಲಿ ಹೋರಾಟ ಮಾಡಿದ್ದಾರೆ ಹೆಣ್ಣು ಮಕ್ಕಳು ಪ್ರತಿಯೊಬ್ಬರೂ ಕೂಡ. ಅವ್ರು ಯಾರಿಗೂ ಬೆಲೆ ಕೊಟ್ಟಿಲ್ಲ ಅಂತಂದ್ರೆ ಯಾವ ಪುರುಷಾರ್ಥಕ್ಕೂ ಕೂಡ ನೀವು ಅಧಿಕಾರದಲ್ಲಿರೋದಕ್ಕೆ ಲಾಯಕ್ಕಿಲ್ಲ. ಅಂಡ್ ಅಧಿಕಾರದಲ್ಲಿರುವಂಥವ್ರಿಗೆ ಜನರ ಕಲ್ಯಾಣ ಇಂಪಾರ್ಟೆಂಟ್ ಆಗಿರುತ್ತೆ ಹೊರತು ನಿಮ್ಮ ತರ ಸ್ವಾರ್ಥ ವಿಚಾರಗಳು, ಬರೀ ಜಾತಿ ಸಮೀಕ್ಷೆ ಗಣತಿಗಳು ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ಒಂದು ಒಬ್ಬ ಒಬ್ಬ ಸಚಿವ ಕೂಡ ಒಂದು ಟ್ವೀಟ್ ಅಥವಾ ಒಂದು ಪ್ರತಿಕ್ರಿಯೆ ಕೂಡ ಕೊಡೋದಕ್ಕೆ ಆ ಪ್ರದೀಪ್ ಈಶ್ವರ್ ಮಾತೆತ್ತಿದ್ರೆ ಉದ್ಯೋಗ ಕ್ರಾಂತಿ, ಆ ಕ್ರಾಂತಿ, ನೀವೆಲ್ಲ ಎಲ್ಲಿಂದ ಬಂದು ಶಾಸಕರಾಗಿ ಆ ಸ್ಥಾನವನ್ನು ಪಡ್ಕೊಂಡಿದ್ದೀರಾ ಅಂತ ಸುಮ್ಮನೆ ದಯವಿಟ್ಟು ರಾಜೀನಾಮೆ ಕೊಟ್ಟು ಹೋಗ್ಬಿಡಿ. ನೂರಾರು ಜನ ನೀಟ್ ಆಸ್ಪಿರೆಂಟ್ಗಳನ್ನ ರೆಡಿ ಮಾಡುವಂಥವ್ರು ನೀವು. ಸ್ಟೇಟ್ ಎಕ್ಸಾಮ್ಸ್ಗೆ ಓದುವಂಥ ಆಸ್ಪಿರೆಂಟ್ಸ್ಗಳ ಮನಸ್ಥಿತಿ ಅರ್ಥ ಆಗಲ್ವಾ? ಅಷ್ಟು ಜನ ಸರಿ ಹೋರಾಟ ಮಾಡಿ ಮಾತಿದ್ರೆ ಮೋಟಿವೇಶನ್ ಕೊಡ್ತಾರೆ, ಮೈಕ್ ಹಿಡ್ಕೊಂಡು ಅಷ್ಟೊತ್ತು ಓದ್ಬೇಕು ಇಷ್ಟೊತ್ತು ಓದ್ಬೇಕು ಅಂತ ಓದ್ತಾರೆ. ಸರಿ, ಓದೋದಕ್ಕೆ ಸರಿಯಾಗಿ ನೀವು ನೋಟಿಫಿಕೇಶನ್ ಮಾಡ್ತೀರಾ? ನಿಮ್ಮಿಂದ ಆಗಿರೋ ಸಮಸ್ಯೆ ಇದು. ಏಜ್ ರಿಲ್ಯಾಕ್ಸೇಷನ್ ಕೊಡಿ ಅಂತ ಕೇಳ್ತಿದ್ದಾರೆ. ಇವತ್ತು ಕೆಲವು ಮಾಧ್ಯಮಗಳು ಎಚ್ಚರಾಗಿ ಇವತ್ತು ನ್ಯೂಸ್ ಮಾಡ್ತಾ ಇದ್ದಾವೆ. ಇದೇ ವಿಷಯವನ್ನು ನಿನ್ನೆನೆ ಮಾಡಿದ್ರೆ ಇನ್ನಷ್ಟು ವಿಷಯ ಪ್ರಬಲವಾಗಿ ಹೋಗ್ತಾ ಇತ್ತು. ಬಟ್ ಆದ್ರೂ ಇದು ಕೈ ಬಿಡುವಂತ ಮಾತಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನೋಟಿಫಿಕೇಶನ್ ಆಗೋವರೆಗೂ ಹೋರಾಟ ನಡೆಯುತ್ತೆ ಅಂಡ್ ನಡೆದೇ ನಡೆಯುತ್ತೆ, ಖಂಡಿತವಾಗಿ ಇನ್ನಷ್ಟು ಪ್ರಬಲವಾಗಿ ನಡೆಯುತ್ತೆ, ಅದಂತೂ ಸತ್ಯ. ನೆಕ್ಸ್ಟು ಯಾವ ರೀತಿಯಾದಂಥ ಪರಿಸ್ಥಿತಿ ಆಗತ್ತಂದ್ರೆ ಸ್ವತಃ ಸಿ ಎಂ ಎ ಸ್ಥಳಕ್ಕೆ ಬರಬೇಕಾಗತ್ತೆ ಖಂಡಿತವಾಗಿ. ಆ ರೀತಿಯಾದಂಥ ಒಂದು ಯೋಜನೆ ಕೂಡ ಇದೆ. ಈಗ ಇವರು ಯಾಕೆ ಈ ರೀತಿಯಾಗಿ ವರ್ತಿಸ್ತಿದ್ದಾರೆ ಅಂದ್ರೆ ವಿದ್ಯಾರ್ಥಿಗಳನ್ನ ತುಂಬಾ ಲಘುವಾಗಿ ನೋಡ್ತಾ ಇದ್ದಾರೆ. ಎಸ್ಪೆಷಲಿ ಇನ್ನೊಂದು ಈ ಹೋರಾಟದಲ್ಲಿ ಪ್ರಮುಖವಾಗಿ ಆಗ್ಬೇಕು ನೆಕ್ಸ್ಟ್ ಅಂದ್ರೆ ಈ ಕೆ ಪಿ ಎಸ್ ಸಿಯ ವಿಸರ್ಜನೆ ಬಗ್ಗೆ ಮೊನ್ನೆ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ಈ ಕೆ ಪಿ ಎಸ್ ಸಿ ಇರೋವರೆಗೂ ಉದ್ಯೋಗ ಸಿಗಲ್ಲ ಅಂತ, ಬಡವರಿಗೆ ನಿಜವಾಗ್ಲೂ ಸಿಗಲ್ಲ. ದಯವಿಟ್ಟು ಆ ಕೆ ಪಿ ಎಸ್ ಸಿಯನ್ನ, ಸಾಂವಿಧಾನಿಕ ಸಂಸ್ಥೆಯನ್ನು ವಿಷಯ ತೆಗೆದುಬಿಟ್ಟು ಅದನ್ನ ವಿಸರ್ಜನೆ ಮಾಡಬೇಡಿ. ಅದರಿಂದ ಯಾರಿಗೇನು ಹತ್ತು ಪೈಸೆ ಲಾಭ ಇಲ್ಲ. ಈ ಹಿಂದೆ ಪಿ ಡಿ ಒ ಪರೀಕ್ಷೆಯಲ್ಲಿ ಆದ ಅನ್ಯಾಯವನ್ನ ಇನ್ನೂ ಕೂಡ ಸರಿಪಡಿಸ್ಕೊಳಕ್ ಆಗ್ತಿಲ್ಲ. ಕೋರ್ಟ್ಗೆ ಅಲಿಯುವಂತೆ ಮಾಡಿದ್ದಾರೆ ವಿದ್ಯಾರ್ಥಿಗಳನ್ನ, ಹೋರಾಟ ಮಾಡಿದವ್ರನ್ನ. ಸೊ ದಯವಿಟ್ಟು ಈ ಕೆ ಪಿ ಎಸ್ ಸಿಯನ್ನ ಬಿಟ್ಟು ಕೆ ಎ ಅವರಿಗೆ ಪರೀಕ್ಷೆ ನಡೆಸೋದಕ್ಕೆ ಕೊಡಿ, ಇಲ್ಲ ಬೇರೆ ಯಾವ್ದಾದ್ರು ಒಂದು ನೇಮಕಾತಿ ಸಂಸ್ಥೆ ಮಾಡಿ. ಅದನ್ನು ಹೊರತುಪಡಿಸಿ ಈ ಕೆ ಪಿ ಎಸ್ ಸಿಯಿಂದ ಏನು ಸಾಧ್ಯ ಸಾಧ್ಯತೆ ಇಲ್ಲ. ಇದು ಏನು ಸರ್ಕಾರ ಏನು ಎರಡು ಒಂದೇ. ಅವ್ರಿಗೆ ಯಾವತ್ತು ವಿದ್ಯಾರ್ಥಿಗಳ ಕೂಗು, ವಿದ್ಯಾರ್ಥಿಗಳ ನೋವು ಅರ್ಥ ಆಗಲ್ಲ. ಅಂಡ್ ಇದು final at final warning. Again and again ಮತ್ತಷ್ಟು ನೀವು ಕಾಯಿಸಿದಷ್ಟು ಸಮಸ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಅಂಡ್ ಈಗಾಗಲೇ ಪ್ರತಿಯೊಂದರಲ್ಲೂ ಕೂಡ ವಿರೋಧವನ್ನು ಎದುರಿಸ್ತಿದೆ ಸರ್ಕಾರ. ಬೆಂಗಳೂರಿನ ರಸ್ತೆಗಳ ವಿಚಾರದಲ್ಲಿ, ರಾಜ್ಯದ ಅಭಿವೃದ್ಧಿ ವಿಚಾರದಲ್ಲಿ, ಶೈಕ್ಷಣಿಕ ಸಾಮಾಜಿಕ ವಿಷಯಗಳು, ಶಾಲೆಗಳಲ್ಲಿ ಶಿಕ್ಷಕರಿಲ್ಲದೆ ಮಕ್ಕಳು ಶಾಲೆ ತುರಿತಾ ಇದ್ದಾರೆ. ಗ್ರಾಮೀಣ ಭಾಗದಲ್ಲಿರುವಂತಹ ಮಕ್ಕಳಿಗೆ ಸರ್ಕಾರಿ ಶಾಲೆ ಒಂದೇ ಆಸರೆ. ಅವರು ಖಾಸಗಿ ಶಾಲೆಗಳಿಗೆ ಹೋಗಿ ಓದಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಸರ್ಕಾರಿ ಶಾಲೆಗೆ ಸೇರಿರ್ತಾರೆ. ನೀವು ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರೇ ಇಲ್ಲ ಅಂತಂದ್ರೆ ಯಾರು ಪಾಠ ಮಾಡ್ತಾರೆ? ಆ ಶಿಕ್ಷಣ ಮಂತ್ರಿಗಳು ದಿನಕ್ಕೊಂದೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು ಅವಾಗ.
ಆ ಇನ್ನೇನು ಒಳ ಮೀಸಲಾತಿ ಆದ ತಕ್ಷಣ ನೇಮಕಾತಿ ಶುರು ಅಂತ. ಎಲ್ಲಿದೆ ನೇಮಕಾತಿ? ಒಳ ಮೀಸಲಾತಿನೂ ಆಯ್ತು, ಎಲ್ಲ ಮೀಸಲಾತಿನೂ ಆಯ್ತು. ಈಗ ಉಳಿದಿರೋದು ನಿಮ್ಮ ನಿರ್ಧಾರ. ಅದನ್ನು ನೀವು ಪ್ರಕಟ ಮಾಡೋಕೆ ಆಗ್ತಿಲ್ಲ ಅಂದ್ರೆ ಎಷ್ಟರ ಮಟ್ಟಿಗೆ ನಿಮ್ಮ ಒಂದು ಬಂಡತನ ಇದೆ ಅಂತ. ಅಂಡ್ ಸ್ಟೂಡೆಂಟ್ಸ್ಗಳನ್ನ ಯಾವತ್ತೂ ಕೂಡ ನೆಗ್ಲೆಕ್ಟ್ ಮಾಡೋಕ್ಕೂ, ಎಲ್ಲಿ ಯಾವ ಯಾವ ದೇಶ ಯಾವ್ಯಾವ ರಾಜ್ಯಗಳಲ್ಲಿ ವಿದ್ಯಾರ್ಥಿ ಶಕ್ತಿಯನ್ನ ಲಘುವಾಗಿ ಪರಿಗಣಿಸಿದಾರೆ ಅವರಿಗೆಲ್ಲ ದೊಡ್ಡ ಪಾಠಗಳಾಗಿದೆ. ಸೊ ಇಲ್ಲೂ ಕೂಡ ಅದಾಗುತ್ತೆ, ಡೌಟೇ ಇಲ್ಲ. ಆಲ್ರೆಡಿ ನಿನ್ನೆ ಹೋರಾಟವನ್ನು ಏನಕ್ಕೆ ಕನ್ಸಿಡರ್ ಮಾಡಿದಾರೆ ಅಂತ ಗೊತ್ತಿದೆ. ಅದೇನಾದ್ರೂ ನಿಜವಾಗ್ಲೂ ಅದೇ ರೀತಿ ಆಗ್ಬಿಟ್ರೆ ಯಾರು ಕೂಡ ಅದನ್ನ ತಡೆಯೋದಕ್ಕಾಗಲ್ಲ. ಒಟ್ಟಾರೆ ಈಗ ಸರ್ಕಾರ ಇನ್ನೊಂದು ಎರಡು ಮೂರು ದಿನಗಳಲ್ಲಿ ಇದರ ಬಗ್ಗೆ ಪ್ರತಿಕ್ರಿಯೆ ನೀಡಬೇಕು. ಒಂದು ವಾರದಲ್ಲಿ ನೇಮಕಾತಿ ಆದೇಶ ಮತ್ತು ವಯೋಮಿತಿ ಸಡಿಲಿಕೆ ಆದೇಶವನ್ನು ನೀಡಬೇಕು. ಇಲ್ಲದೆ ಹೊರತು ಈ ಹೋರಾಟ ಇನ್ನಷ್ಟು ಉಗ್ರ ರೂಪ ಪಡೆಯುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.